ನೋಡಿ, ನಾನು ಮೊದಲಿನಿಂದನೂ ಹೇಳ್ಕೊಂಡೇ ಬರ್ತಾ ಇದ್ದೀನಿ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತೇಳಿ ಅವರು ಯಾವಾಗ್ಲೂ ಹೇಳ್ತಿರ್ತಾರೆ. ಸದನದಲ್ಲೂ ಹೇಳಿದ್ದಾರೆ, ಹೊರಗಡೆನೂ ಹೇಳಿದ್ದಾರೆ. ನಾವು ಹೇಳುವಾಗ ಬಾಂಬೆಲಿ ಏನಾಗಿದೆ, ಕಲ್ಕತ್ತಾದಲ್ಲಿ ಏನಾಗಿದೆ, ಡೆಲ್ಲಿಯಲ್ಲಿ ಏನಾಗಿದೆ, ಮದ್ರಾಸಲ್ಲಿ ಏನಾಗಿದೆ, ಚೆನ್ನೈಯಲ್ಲಿ, ಹೈದರಾಬಾದಲ್ಲಿ ಏನಾಗಿದೆ, ಈ ಕಂಪ್ಯಾರಿಸನ್ ಮಾಡಿ ನೋಡ್ಬೇಕಾಗ್ತದೆ. ಹಾಗಾಗಿ ನಾವು ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ ಅಂತ ಹೇಳಿ ನಾನು ಹೇಳ್ಕೊಂಡೇ ಬಂದಿದ್ದೇನೆ. ಒಂದು ಕಂಪ್ಯಾರಿಟಿವ್ ಸ್ಟಡೀಸ್ ಅನ್ನ ಮಾಡಿದ್ದಾರೆ ಈಗ. ಅದರ ಪ್ರಕಾರ among all the metropolitan cities Bengaluru safe ಅಂತ ಬಂದಿದೆ. ಅವರು ಯಾವ್ದ್ಯಾವ್ದೋ ಪ್ಯಾರಾಮೀಟರ್ಸ್ಗಳು ಅವರೆಲ್ಲ ಯೂಸ್ ಮಾಡಿದ್ದಾರೆ. ಇವನ್ ಮಹಿಳಾ ವಿಮೆನ್ ಸೇಫ್ಟಿ ಬಗ್ಗೆ ನಿರ್ಭಯ ಇನ್ಸಿಡೆಂಟ್ ಆದ ಮೇಲೆ ಕೇಂದ್ರ ಸರ್ಕಾರ ನಿರ್ಭಯ ಅಂತೇಳಿ ಒಂದು ಪ್ರೋಗ್ರಾಮ್ ಅನ್ನೇ ಮಾಡಿ ಇಡೀ ಎಲ್ಲಾ ರಾಜ್ಯಗಳಿಗೂ ಕೂಡ ಅವರು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಎಲ್ಲ ಕೊಟ್ರು. ಅದರಲ್ಲಿ ಆ ಹಣನೇ ಕೆಲವು ರಾಜ್ಯದಲ್ಲಿ ಖರ್ಚು ಮಾಡಿರ್ಲಿಲ್ಲ. ಈಗ ನಾವು ಸಂಪೂರ್ಣವಾಗಿ ಅದನ್ನ ಖರ್ಚು ಮಾಡಿ ಸುಮಾರು 657 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಎಲ್ಲಿ ಕ್ಯಾಮ್ರಾಗಳು ಹಾಕ್ಬೇಕು, ಎಲ್ಲಿ ಅವರಿಗೆ ಯಾವ ಯಾವ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಂಡಿದ್ದೀವಿ, ಕೆಲಸಗಳು ಮಾಡಿದೀವಿ. ಹಾಗಾಗಿ ಸ್ವಲ್ಪ ನಮ್ಮ ಕಂಪ್ಯಾರಿಟಿವ್ ಸ್ಟಡೀಸ್ ಅಲ್ಲಿ ಅದು ಕೂಡ ರಿಫ್ಲೆಕ್ಟ್ ಆಗಿದೆ. ಅದಕ್ಕಾಗಿ ಬೆಂಗಳೂರು ಸೇಫ್ ಅಂತ ಹೇಳಿದ್ದಾರೆ.
ಸರ್, ಪುತ್ತೂರು ಮಂಜುನಾಥ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪಹಲ್ಗಾಮ್ ವಿಷಯವಾಗಿ. ಅದಕ್ಕೆ ಯಾವುದೇ ಸರಿಯಾದಂತಹ ಪುರಾವೆ ಕೊಟ್ಟಿಲ್ಲ, ಊಟ
ಗೊತ್ತಿಲ್ಲ,
ನಾಲ್ಕು ಫ್ಲೈಟ್ ಹಾರಿಸಿದ್ದಾರೆ.
ಟಿಕೆಯಿಂದ 4 ಫ್ಲೈಟ್ಗಳನ್ನ ಹಾರಿಸಿದ್ದಾರೆ ಅಂತ.
ಗೊತ್ತಿಲ್ಲ ನನಗೆ,
ಸರ್, ಆಮೇಲೆ
ನೋಡ್ಲಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡ್ಲಿಲ್ಲ.
18 ಜನರು ಬಿಜೆಪಿ ಅಮಾನತು ಪ್ರಶ್ನೆ ಮಾಡಿ ಈಗ ಕೋರ್ಟ್ ಮೊರೆ ಹೋಗೋದಕ್ಕೆ ಬಿಜೆಪಿ ಅವರು ಮುಂದಾಗಿದೆ.
ಅವರು ಅವ್ರು ಅವ್ರು ಮಾಡ್ಲೇಬೇಕಲ್ಲ, ಅವ್ರು ಮಾಡ್ಕೊಳ್ತಾರೆ. ಅದಕ್ಕೆ ನಾವೇನ್ ರಿಯಾಕ್ಟ್ ಮಾಡಕ್ ಬರುತ್ತೆ?
ಸರ್, ರಾಜ್ಯಪಾಲ.
ಅವರು ಅಗ್ರಿವ್ಡ್ ಪಾರ್ಟೀಸು, ಅವರು ರಾಜ್ಯಪಾಲರ ಹತ್ರ ಹೋಗಿ ರೆಪ್ರೆಸೆಂಟ್ ಮಾಡಿದ್ದಾರೆ, ಮುಂದೆ ಕೋರ್ಟಿಗೆ ಹೋಗ್ತಾರೆ ಏನೋ ಗೊತ್ತಿಲ್ಲ ನನಗೆ.